ಆಯಲ್ಲ ಅಣ್ಣ, ಆ ಕಡೆ ಬರ್ರಿ ನೀವು.
ಹೌಲ ಹೌಲ. ಹೌದಲ್ಲ ಹೌದು.
ಹೌದು ಹೌದು, ಏನಿಲ್ರಿ.
ಅವ್ರ ಯೂಟ್ಯೂಬರ್ ಅವ್ರ ಫೋನಿಗೆ ಹಾಕೋರ ಅವ್ರು.
ಇಲ್ಲಿ ಬರೋಣ, ನಿಮ್ ಜೊತೆಲಿ ಬರ್ರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಅಮೀನಗಡ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಅಮೀನಗಡ ಎತ್ತಿನ ಸಂತೆ ಬಂದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕ. ಇಲ್ಲಿ ಪ್ರತಿ ಶನಿವಾರ ಅಮೀನ್ಗಡದಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ. ಬ್ರದರ್ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ ಇಲ್ಲಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಯಾವೆಲ್ಲ ಎತ್ತು ಏನ್ ರೇಟಲ್ಲಿ ಇದೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ. ಬನ್ನಿ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜುನಾಥ್.
ಮಂಜುನಾಥ್. ಯಾವ್ರಣ್ಣ?
ಕೆರೂರು.
ಕೆರೂರು.
ಹಾಂ,
ಓಕೆ, ಎಷ್ಟು ಜೋಡಿ ತಂದ್ರಿ ಅಣ್ಣ ಅಮೀನಗಡ ಸಂತೆಯಲ್ಲಿ?
5 ಜೋಡ್ರಿ.
5 ಜೋಡಿ ತಂದಿರಣ್ಣ. ಓಕೆ, ಈ ಜೋಡಿ ಏನ್ ಹೇಳ್ತಾರಣ್ಣ ವ್ಯಾಪಾರ?
1.60 ರೀ.
1,60,000. ಈ ಜಾತೆ ಕಿಲಾರಿ ಬರ್ತಾವ್ರಿ?
ಹಾಂ, ಕೆಲವ್ರಿ ಜವಾರ್ ಕೂಡ ಬರ್ತಾವ್ರಿ.
ಕಿಲಾರಿ ಜವಾರಿ. ಓಕೆ, ಹಲ್ಲಾಗೇನವಣ್ಣ?
ಆರಲ್ಲಿ.
ಆರಲ್ಲು. ಓಕೆ, ಗಳಕ್ ಹೆಂಗದವಣ್ಣ ಇವು?
ಎರಡು ಕಡೆ ಅದಾವಣ್ಣ ಹೊಡ್ಯಾಕ.
ಎರಡು ಕಡೆ ಅದಾವ. ಓಕೆ, ಇವು ಹಯಾದ್ಗೆ ಏನಿಲ್ಲ?
ಇಲ್ಲ.
ಬಿಡೋದಣ್ಣ ಫೈನಲ್?
1.25.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಬಾಣ ಹಂಗೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಅವು 1.50 ರೀ.
ಇದ ಅದಾವ ಚಿಂತೆ ಬಿಟ್ಟು ಕೊಡ್ರಿ ಅಂದ್ರ ಅವ್ರ
1,50,000.
ಹಾಂ ರೀ.
ಧೈರ್ಯ ಆಗ.
ಇವು ಅಲ್ಲಾಗೇನವ್ರಿ?
ಆರಲ್ಲಿ.
ಆರಲ್ಲು. ಓಕೆ, ಗಳಕ್ ಹೆಂಗದವಣ?
ಎರಡು ಕಡೆ ಅದಾವಣ್ಣ.
ಎರಡು ಕಡೆ ಸುದ್ದದವ.
ಹಾಂ, ಸ್ವಲ್ಪ ಸಮಾಧಾನ ಅದ.
ಓಕೆ, ಸಮಾಧಾನ ಅವಣ, ಹಾಯದ್ಗಿದ್ ಏನಿಲ್ಲ. ಓಕೆ, ಬಿಡೋದಣ್ಣ ಫೈನಲ್?
1.30.
1.30. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
96 06 60 68 61.
96 06 60 68 61. Friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ, ನಮಸ್ಕಾರ. ದ್ಯಾಮಣ್ಣವ್ರ.
ಯಾವ ಊರು ಕಾಕ ನಿಮ್ದು?
ನಮ್ದು ಕೆರೂರಿ.
ಕೆರೂರಾ? ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಹೌದು, ಎತ್ತಿನ ವ್ಯವಹಾರ.
ಓಕೆ, ಈ ಜೋಡಿ ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇವಕ್ಕ 95.
95,000. ಇವು ಜವಾರಿಯಾಗ ಬರ್ತಾವ್ರಿ ಕಾಕ?
ಜವಾರಿ ಜವಾರಿ ಜವಾರಿ.
ಅಲ್ಲಾಗೇನವ್ರಿ?
ಅಲ್ಲಾಗ ಆರಲ್ಲಿ ಅದಾವ್ರಿ.
ಆರಲ್ಲು. ಓಕೆ, ಗಳಕ್ ಹೆಂಗದಾವ ಕಾಕ?
ಗಳೆ ಕಂಡೀಷನ್ ಅದ.
ಕಂಡೀಷನ್ ಅದಾವ್ರಿ, ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡಿ.
ಬಿಡುದ್ರಿ?
ಬಿಡುದು ಒಟ್ಟು 5,000 ಹೆಚ್ಚು ಕಡಿಮೆ.
90ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಬಿಡ್ಬೋದು.
ಇಲ್ಲಿ ನಮ್ಮ ರೈತರು ಏನ್ ಬಂದ್ಮೇಲೆ ಒಂದ್ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಆಗ್ಬೋದು, ಆಗ.
ಓಕೆ, ಈ ಜೋಡಿ ನಿಮ್ಗೇನಾ?
ಅವು ನಮ್ಮ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಐತ್ರಿ.
ಹೇಳ್ರಿ ನಮ್ಮ ಮೊಬೈಲ್ ನಂಬರ್.
9880397409.
ಓಕೆ, 90,000 ಫೈನಲ್ ಬಿಡ್ತೀರಣ್ಣ. ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ರು ನೋಡ್ರಿ, ಎಲ್ಲರೂ ಪರಿಚಯ ಮಾಡಿ ಕೊಡ್ತೀನಿ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ನಮ್ಮ ಹೆಸರು ಮಲ್ಲು ದೊಡ್ಡಮನಿ ಅಣ್ಣ.
ಯಾವ್ರಣ್ಣ?
ನಮ್ದು ಇಲ್ಲೇ ಶಿರೂರ್ ಅಣ್ಣ.
ಶಿರೂರಾ?
ಹಾಂ.
ಓಕೆ, ನನ್ನ ಚಾನಲಲ್ಲಿ ವಿಡಿಯೋ ಎಲ್ಲ ಓಕೆ ಹೆಂಗ್ ಬರ್ತಾವಣ್ಣ ವಿಡಿಯೋಗಳು?
ವಿಡಿಯೋ ಎಲ್ಲ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀರಣ್ಣ.
ಓಕೆ, ನಮ್ಗೆ ಈಗ ನನ್ನ ಚಾನಲ್ ವಿಡಿಯೋ ಕಡೆಯಿಂದ ನಿಮ್ಗೆ ಏನಾರು ಹೆಲ್ಪ್ ಆಗ್ತಾವಣ್ಣ?
ಹಾಂ ಹಾಂ, ನಮ್ಗೆ ಹೆಲ್ಪ್ ಆಗೈತಣ್ಣ. ಎಲ್ಲ ನಮ್ಗೆ ಈ ಸುತ್ತಮುತ್ತ ಬಜಾರ್ ಎಲ್ಲ ಗೊತ್ತಿರ್ಲಿಲ್ಲಣ್ಣ.
ಹಾ,
ನಿಮ್ಮ ಚಾನಲಿಂದ ಎಲ್ಲ ನಾವು ವಿಡಿಯೋ ನೋಡಿ ಆ ಬಜಾರ್ ಎಲ್ಲ ನಮ್ಗೆ ಈಗ ಗೊತ್ತಾಗಿ ನಮ್ಮ ದನಕರ ಎಲ್ಲ ತೊಗೊಂಡ್ ಹೊಂಟ ತುಂಬಾನೇ ಸಪೋರ್ಟ್ ಆಗೈತಣ್ಣ.
ಓಕೆ, ಇಲ್ಲಣ್ಣ, ಈಗ ನಿಮ್ಮ ಸಪೋರ್ಟ್ ನಮಗೆ, ನಮ್ಮ ಸಪೋರ್ಟ್ ನಿಮಗೆ.
ಅಣ್ಣ, ಹಿಂಗ.
ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಜೊತೆ ಇರ್ಲಿ ಅಂತ ನಿಮ್ಗೆಲ್ಲರಿಗೂ ನಮಸ್ಕಾರ.
ಹಾಂ, Thanks ಅಣ್ಣ.
ಅಮೀನಗಡ ಎತ್ತಿನ ಸಂತೆ ಬಂದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕ ಅಮೀನಗಡ ಎತ್ತಿನ ಸಂತೆ ನೋಡಿ ಇದು. ಇಲ್ಲಿ ಪ್ರತಿ ಶನಿವಾರ ಅಮೀನ್ಗಡದಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಅಮೀನ್ಗಡದಲ್ಲಿ ಬೆಳಗ್ಗೆ 6 ಗಂಟೆಯಿಂದನೇ ಎತ್ತಿನ ಸಂತೆ ಶುರು ಆಗುತ್ತೆ. ಮಧ್ಯಾಹ್ನ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತದ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡ್ರಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಗಣೇಶ್.
ಯಾವೂರು?
ಕೆರೂರು.
ಕೇರೂರು. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವು ಒಂದು 10.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಇವು ಅಲ್ಲಾಗೇನವಣ್ಣ?
ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲು ಆರಲ್ಲು. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದ.
ಎರಡು ಕಡೆ ಬರ್ತಾವಣ್ಣ.
ಎರಡು ಕಡೆ ಸಮಾಧಾನ ಅದ.
ಹಾಯದಿದೇನಿಲ್ಲ. ಬಿಡೋದಣ್ಣ ಫೈನಲ್?
ಇವು ಲಾಸ್ಟ್ 96 ಬಿಡ್ದು.
90. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ ಬ್ರದರ್, ನೋಡೋಣ ಬನ್ನಿ. ಈ ಜೋಡಿ ನಿಮ್ಮೇ ಅಣ್ಣ?
ಹಾಂ, ನಮ್ಮ.
ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವಕ್ಕೊಂದು ಐದು.
1,05,000. ಇವು ಅಲ್ಲಗಣ ಹೊಸಬಾಯ?
ಹಾಂ, ಹೊಸಬಾಯಿ.
ಇವು ಗಳಕ್ಕೆ ಹೆಂಗವಣ್ಣ?
ಇವು ಗಳಿಗೆ ಚಲೋ ಅದ.
ಚಲೋ ಅದಾವ್ರಿ.
ಚಲೋ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದಾವ.
ಸಮಾಧಾನ ಅಣ್ಣ.
ಸಮಾಧಾನ.
ಬಿಡೋದಣ್ಣ ಫೈನಲ್?
ಇವು 92 ಅದಾರ ಕೊಡ್ರಿ.
92,000. ಫ್ರೆಂಡ್ಸ್, ಈ ಜೋಡಿ 92,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು ಒಂದು 10.
1.10. ಓಕೆ, ಇವು ಅಲ್ಲಗಣ?
ಇವು ಆರಲ್ಲ.
ಆರಲ್ಲ ಅಂತ ನೋಡ್ರಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ. ಇವು ಗಳಕ್ಕೆ ಹೆಂಗದವಣ?
ಇವು ಚಲೋ ಅದಾವಣ.
ಚಲೋ ಅಣ್ಣ.
ಹುಡುಗಿ ಚಲೋ ಅದ.
ಅಲ್ಲಾಗೇನೋ ಅಂದ್ರೆ?
ಆರಲ್ಲ.
ಆರಲ್ಲಿ ಎರಡು ಸೇಮ.
ಎರಡು ಆರು. ಹೇ, ಇವು ಹತ್ತದ.
ಒತ್ತಟ್ಟಿದಾವ ಹೆಂಗ?
ಇದು ಹೆಂಗ ಹಿಂಗ.
ಈಗ ಹೆಂಗದ ಹಂಗೇನಾ? ಓಕೆ, ಬಿಡೋದಣ್ಣ ಫೈನಲ್?
ಇವು ಲಾಸ್ಟ್ 85 ಆದ್ರೆ ಬಿಡ್ದು.
85. ಓಕೆ ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ, ಸ್ವಲ್ಪ ಮೈಕ್ ಮೇಲೆ ತೊಗೊಂಡು.
86 86 60 85 98 73.
ಹಾಂ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ಪ್ರತಿ ವಾರ.
ಇಲ್ಲಿ ಪ್ರತಿ ವಾರ ಇರ್ತೀರಂದ್ರ? ಓಕೆ, ಯಾವ್ಯಾವ ಸಂತೆ ಹೋಗ್ತೀರಣ್ಣ ಮತ್ತೆ?
ಜಲಿಯಾಳ, ಕೆರೂರು, ಅಮೀನಗಡ, ಕಿತ್ತೂರು, ರಾಮದೂರು, ನವಲಗುಂದ.
ಹಾಂ, ಹ್ಞೂ, ಯಾವ್ಯಾವ ಸಂತೆ ಯಾವ ದಿವಸ ಆಗುತ್ತೆ ಅಂತ ಹೇಳ್ತಾರ ಸ್ವಲ್ಪ ಹೇಳ್ರಿ.
ಸೋಮವಾರ ಕಿತ್ತೂರು, ಕೆರೂರು ಮಂಗಳವಾರ, ಬುಧವಾರ ಜಾಳ, ನವಲಗುಂದ ಗುರುವಾರ, ಶುಕ್ರವಾರ ಸಂಕೇಶ್ವರ, ಶನಿವಾರ ಗಡ, ರವಿವಾರ ರಾಮದೂರು.
ಕಿತ್ತೂರು, ಮಂಗಳವಾರ, ಹಾಂ ರೀ. ರವಿವಾರ ಇಲ್ಲಿ ರಾಮದುರ್ಗ.
ರಾಮದೂರು.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ ಕಾಕೋರ್ ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಈ ಜೋಡಿ ತೋರಿಸ್ತೀನಿ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ದೊಡ್ಡ ಸೈಜ್ ಜೋಡಿನ ಅದಾವ ನೋಡ್ರಿ.
ಬರ್ರಿ.
ಇವು ಅಲ್ಲಾಗೇನ ಕಾಕ?
ಕಡೆಯಲ್ಲಿ ಕಡೆಯಲ್ಲಿ ರೀ.
ಕಡೆಲಾಗವ ಅಂತ ನೋಡ್ರಿ. ವ್ಯಾಪಾರ ಏನ್ ಹೇಳಿರಿ ಕಾಕ?
1.30 ರೀ.
1,30,000. ಗಳಕ್ ಹೆಂಗ ಅದಾವ್ರಿ?
ಎರಡು ಕಡೆ ಹೊಡಿಲಿ.
ಎರಡು ಕಡೆ ಬರ್ತಾವ. ಖಾತ್ರಿ ಕೊಡ್ತೀರಿ?
ಓ ಕಂಡೀಷನ್.
ಬಿಡೋದ್ ಕಾಕ ಫೈನಲ್?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇನ್ನೊಂದ್ ಜೋಡಿ ಎತ್ಕೊಳ್ಳೋದಾವ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಇವಕ್ಕೆ 1.20 ರೀ.
1,20,000. ಇವು ಅಲ್ಲಾಗ್ರಿ?
ಆರಲ್ ರೀ.
ಆರಲ್ಲು, ಆರಲ್ಲ ಅಂತ ನೋಡ್ರಿ. ಇವು ಗಳಕ್ ಹೆಂಗದಾವ್ರಿ?
ಎರಡು ಕಡೆ ಅದಾವ ರೀ ಇವು.
ಎರಡು ಕಡೆ ಅದಾವ್ರಿ. ಖಾತ್ರಿ ಕೊಡ್ತೀರಿ?
ಹಾಂ.
ಬಿಡೋದ್ರಿ ಫೈನಲ್?
1,00,000 ಕೊಡು ನೋಡಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹಾಂ, ಐತಲ್ರಿ.
ಹೇಳ್ರಿ ಮತ್ತೆ ಸರ್.
95 91 67 61 75.
95 91 67 61 75. ಓಕೆ.
ಕೆರೂರು.
ಕೆರೂರ ನಿಮ್ದು? 75ಕ್ಕೆ ತೊಗೊಂಡ್ರಣ್ಣ?
ಹ್ಞೂ ನಾನು.
ಗಳೆ ಏನಾರ ಕಟ್ಟಿ ನೋಡ್ರಿ ಅಣ್ಣ?
ಹ್ಞೂ ನಾನು.
ಹೆಂಗೈತೆ ಅಣ್ಣ ಗಳಕ?
ಕಂಡೀಷನ್ ಐತೆ.
ಕಂಡೀಷನ್ ಐತಾ?
ಹ್ಞೂ, ಎರಡು ಕಡೆ ಐತೆ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ? ಓಕೆ. ಫ್ರೆಂಡ್ಸ್, ಇಲ್ಲಿ ಅಮೀನಗಡ ಸಂತೆಯಲ್ಲಿ ಈ ತರ ಎತ್ತುಗಳು 75,000ವರೆಗೂ ಸಿಗುತ್ತೆ ನೋಡ್ರಿ. ರೈತರಣ್ಣ?
ರೈತರನ್ನ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಪ್ರಕಾಶ್ ಹೆಬ್ಬಳ್ಳಿ ಅಂತ ಹೇಳಿ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ 68 ರೀ.
68.
ಹ್ಞೂ ರೀ.
ಇವು ಹಲ್ ಮಾಡ್ಯಾವಿಲ್ರಿ?
ಅದು ಎಡಲಿ ಅಲ್ಲ ಹಚ್ಚಿಲ್ರಿ.
ಈ ಕಡೆ ಇನ್ನೂ ಹಲ್ ಮಾಡಿಲ್ಲ, ಇದು ಎರಡಲ್ಲ.
ಹಾಂ.
ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ರೂಢಿ ಇದಾವ್ರಿ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ್ರಿ?
ಹಾಂ, ಹೊಡ್ದೇವ್ರಿ.
ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆ ಅಣ್ಣ?
ಅವು ಒಟ್ಟದಾವ್ರಿ.
ಹೆಂಗದಾವ ಹಂಗೇನಾ?
ಹಾಂ, ಇದು ಬಲಕ್ಕ ಅದ ಎಡಕ.
ಈ ಕಡೆ ಬಲ್ಕ ಇದೆ ಎಡಕ್ಕಂತ ನೋಡ್ರಿ.
ಹಾಂ.
ಬಿಡೋದಣ್ಣ ಫೈನಲ್?
ಬಿಡೋದು 55 ಬಂದು ಬಿಡ್ತೀನಿ ನೋಡ್ರಿ.
55,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾಂ, ತಗೋರಿ.
ಹೇಳ್ರಿ.
9742481512.
ಸ್ವಲ್ಪ ನಿಧಾನ ಹೇಳ್ರಿ ಇನ್ನೊಂದ್ಸಲ.
9742481512.
ಫ್ರೆಂಡ್ಸ್, ಅಮೀನಗಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಲ್ಲಿಕಾರ್ಜುನ್ ರೀ.
ಯಾವ್ರು?
ಜಮಣಕಟ್ರಿ.
ಏನ್ ಹೇಳ್ತೀರ ಜೋಡಿ ವ್ಯಾಪಾರ?
1.25 ರೀ.
1,25,000.
ಹಾನ್ ರೀ.
ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗ್ರಿ ಹೊಸಬಾಯ?
ಹಾನ್ ರೀ, ಬಾಯ್ ಮಾಡ್ಯಾವ ಈಗ ಬಸ್ ಬಾಯ್.
ಗಳಕ್ಕೆ ಹೆಂಗದವಣ?
ಚಲೋ ಅದಾವ್ರಿ, ಎರಡು ಕಡೆ ಅದಾವ್ರಿ.
ಎರಡು ಕಡೆ ಅದಾವ್ರಿ. ಆಯದ್ಗೇನಿಲ್ಲ.
ಏನಿಗಿಲ್ರಿ.
ಓಕೆ, ಬಿಡೋದಣ್ಣ ಫೈನಲ್
ನೀವು ಕೇಳ್ರಿ ಏನ?
ಒಂದು ಅಂದಾಜು
ಹಾನ್ ರೀ, ಅಂದಾಜ್ ರೀ 1.5 ರೀ.
1,05,000.
ಹಾನ್
ಫ್ರೆಂಡ್ಸ್, ಈ ಜೋಡಿ 1,05,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಹಾನ್
ರೈತರಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾನ್ ರೀ. ರೈಟ್. ಹಾನ್ ರೀ.
ಹೇಳ್ರಿ.
86 ರೀ.
86 18 77 1652.
18 ರೀ. 77 1652 ರೀ. ಹಾನ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳದಾವ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಹೋರಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ವಿಜಯ್ ಕುಮಾರ್ ಶಿರೂರ್ ಅಂತ.
ಯಾವ್ರು?
ಕಳಿಗುಡ್ರಿ, ಹುನಗುಂದ ತಾಲೂಕು.
ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
1.85 ರೀ. 80.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಹಾ, ಜವಾರಿ ಜವಾರಿ ಜಾತಿ.
ಜಾತ್ರೆಗೆ ಏನ್ ಬರ್ತಾವ್ರಿ? ಜವಾರಿ. ಗಳಕ್ಕೆ ಹೆಂಗದವಣ್ಣ?
ಗಳಕ್ಕೆ ಎಲ್ಲದಕ್ಕೂ ಸುತ್ತ ಯಾವ್ದು ಬೇಕಾದ್ರೆ ಹೊಡ್ಕೋಬೋದು.
ಸುದ್ದ ಅದಾವ್ರಿ. ಎರಡು ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಕಬ್ನ್ಯಾಗ ಹೊಡ್ಕೋರಿ. ಜೋಡಿ ಎರಡು ಕಡೆ ಅದಾವ, ಎರಡು ಕಡೆ, ಎರಡು ಕಡೆ ಹೊಡ್ಕೋ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ, ಹಾಯದ್ಗೀದ್ ಏನಿಲ್ಲ.
ಸಮಾಧಾನ. ಹೆಣ್ಮಕ್ಳ ಜೊತೆ ಹಿಡಿತಾರೆ, ಇಲ್ಲಿ ಹುಡುಗ ಹಿಡಿತಾನೆ ಈ ಹುಡುಗ.
ಬಿಡೋದಣ್ಣ ಫೈನಲ್
1.30 ಆದ್ರೆ ಬಿಡ್ತೇವೆ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಐತಣ್ಣ?
ಹೇಳ್ತೀನಿ ನಾನು.
ಹೇಳ್ರಿ.
8277 444 208 8.
8277 444 208. 1.30 ಫೈನಲ್ ಅಣ್ಣ.
1.30 ಫೈನಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಕೊಳ್ಳೋದ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನಿಮ್ಗೆ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಜೋಡಿ ವ್ಯಾಪಾರ 92.
95.
ಹಾ,
ಅಲ್ಲಾಗ್ರಿ?
ಅಲ್ಲಾಗಿದ್ದು ನಾಲ್ಕಲ್ಲಿ ಐತಿ, ಅದು ಆರಲ್ಲಿ ಐತಿ.
ಇದು ನಾಲ್ಕಲ್ಲು, ಇದು ಆರಲ್ರಿ.
ಹಾ,
ನಾಲ್ಕಲ್ಲು ಆರಲ್ಲು ಅಂತ ನೋಡ್ರಿ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಚೆನ್ನಾಗಿದೆ.
ಚಲೋ ಅದಾವಣ. ರೂಢಿ ಹೆಂಗದವಣ? ಎರಡು ಕಡೆನಾ ಒಂದ್ ಕಡೆನಾ? ಬಿಡೋದಣ್ಣ ಫೈನಲ್
ಫೈನಲ್ ಅನು 85 ಬಂದ್ರೆ ಬಿಡು.
85,000. ಫ್ರೆಂಡ್ಸ್, ಈ ಜೋಡಿ 80.
ಅಂದ್ರೆ ಈಗ ರೇಟ್ ಇಲ್ಲಲ್ಲ, ಆ ಉದ್ದೇಶದಿಂದ ಇಷ್ಟು ಕಮ್ಮಿ ಆಗಿದೆ.
ಹಾಂ ಹಾಂ, 85ರ ತನಕ ಫೈನಲ್ ಬಿಡ್ತೀರಾ ರೈತರಣ್ಣ?
ಹಾ ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
7259724951.
ಸ್ವಲ್ಪ ಇನ್ನೊಂದು ಸಲ ನಿಧಾನ ಹೇಳ್ರಿ.
7259 7249 51.
7259 7249 51. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ವ್ಯಾಪಾರ ಆಗಿವೆ ಇವು. ಎಷ್ಟಕ್ಕಾಗ್ಯಾವ ಅಂತ ಕೇಳೋಣ ಕಾಕವ್ರಿಗೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಮುತ್ತಪ್ಪ ರೀ.
ಯಾವ್ರು?
ಚೌಡಪ್ಪ.
ಎತ್ತುಗಳು ತೊಗೊಂದಿರಣ್ಣ?
ಹಾಂ, ತೊಗೊಂಡಿರಿ.
ಎಷ್ಟಕ್ಕೆ ತೊಗೊಂದಿರಿ?
68 ರೀ.
68. ಅಲ್ಲಾಗ ಏನವ್ರಿ ಇವ?
ಹಾಂ, ಹೊಸಬಾಯಿ ರೀ. ಈ ಕಡೆ ಅಲ್ಲಿ ಅದಾವ.
ಹೊಸಬಾಯಿ ಕಡೆಯಲ್ನಾಗ ಅದಾವ.
ಏ ಕ್ಯಾಂಟ್ರ್ ಗಾಡಿ ಮುಂದೆ ಇಲ್ಲ ಅಂತ ಏನ್ ಹೇಳಿದೆ ನಿನಗ?
68 ರೀ.
ಹಾಂ.
ಹಾ ಮತ್ತೆ.
68,000 ತೊಗೊಂಡಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ದೊಡ್ಡ ಸೈಜ್ ಎತ್ತುಗಳು ಅದಾವ ನೋಡ್ರಿ.
ತರ್ಬಂಡಿದಲ್ರಿ ಅದು.
ತರ್ಬಂಡಿದೇನ್ರಿ ಎರಡೂನ?
ಹಾಂ, ಅದು ಒಂದ ರೀ, ಇದಲ್ಲ.
ಈ ಕಡೆದು
ಹಾಂ,
ಇದು ಹಸಿರು ಕೊಂಬಿಂದು ತರ್ಬಂಡಿದಂತ ನೋಡ್ರಿ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಅವಕ್ರಿ
ಜೋಡಿ ಹೇಳ್ತೀರಾ ಏನು 120 ವ್ಯಾಪಾರನ?
ಅದು ಒಂದನ್ನ 85 ಹೇಳ್ತೀರಿ.
ಇದು ಒಂದು ಸಿಂಗಲ್.
ಹಾಂ
ಓಕೆ, ಇದು ಒಂಟಿ ಎತ್ತು 80,000 ಹೇಳ್ತಾರೆ ನೋಡ್ರಿ.
ಹಾಂ, ಅಲ್ಲಾಗಿ ಈ ಕಡೆಯಲ್ಲಿ ಮಾಡೈತ್ರಿ.
ಅಲ್ಲಾಗ್ರಿ ಅಣ್ಣ ಕಡೆಯಲ್ಲಿ ಮಾಡೈತ್ರಿ.
ಹಾಂ,
ತರ್ಬಂಡಿ ಅಷ್ಟೇ ಹೋಗ್ತದೆ, ಗಳೇನ ರೂಢಿ ಅದ್ರಿ?
ಏ ಎಲ್ಲ ಬಾಳೆ ಮಾಡ್ತಾರೆ.
ಎಲ್ಲಾನು ಹೋಗ್ತೈತ್ರಿ.
ಹಾಂ,
ಓಕೆ, ಬಿಡೋದಣ್ಣ ಫೈನಲ್?
ಕೊಡುದ್ರೆ ಕೊಡೋದು ಎರಡು ಕಡಿಮೆ 76.
ಹಾ, ಎರಡು ಕಡಿಮೆ 70 ಅಂದ್ರೆ 68,000. ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡ್ರಿ. ಇದಕ್ಕೇನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 55 ಹೇಳ್ತೀರಿ.
55,000.
ಹಾಂ,
ಇದು ಅಲ್ಲಾಗ್ರಿ?
ಅದು ಬಾಯ್ ಮಾಡೈತ್ರಿ.
ಇದು ಬೈಗುಡಿ ಐತಾ?
ಹಾಂ, ಏ ಚಲೋ ಐತ್ರಿ.
ಇದು ಗಳಕ್ ಹೆಂಗೈತ್ರಿ? ರೂಢಿ ಎರಡು ಕಡೆ ಐತಾ ಒಂದ್ ಕಡೆನಾ?
ಏ ಕೊಡೋದು ಅದನ್ನ ಒಂದು ಕಡಿಮೆ 56 ಕೊಡ್ತೀನಿ.
ಒಂದ್ ಕಡಿಮೆ 50,000, 49. ಓಕೆ ಫ್ರೆಂಡ್ಸ್, ಈ ಒಂಟಿ ಎತ್ತು 49,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ. ಈ ಎರಡು ಜೋಡಿನ?
ಇವು ಎರಡು ಜೋಡಿನ್ರಿ.
ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 92 ಹೇಳಿವ್ರಿ.
92,000.
ಹಾಂ
ಓಕೆ, ಇವು ಹೊಸಬ ಅಣ್ಣ?
ಹಾಂ, ಇವು ಅಷ್ಟೇ
ಫೈನಲ್ ಬಿಡೋದಣ್ಣ
ಫೈನಲ್ ಬಿಡೋದು ಅನ್ನಕೇನ್ರಿ 75,000 ಕೊಡುದು.
75,000.
ಹಾಂ
ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಹಾಂ,
ರೈತರಣ್ಣ ವ್ಯಾಪಾರ ಮಾಡ್ತಾರಣ್ಣ?
ಏ ರೈತ ವ್ಯಾಪಾರ ಮಾಡ್ತೀವಿ ರೀ.
ವ್ಯಾಪಾರಸ್ಥರ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
9740 72 4070 4 ರೀ, 4070 ರೀ.
9740 72 40 4070ನಾ? ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ದೊಡ್ಡ ಸೈಜ್ ಜೋಡಿನೇ ಅದಾವ ನೋಡ್ರಿ.
ಕಡೆಯಲ್ಲ ಅಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನೀಲಾಪ್ರ.
ಯಾವ್ರು?
ಕಡೆಯಲ್ದ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
1.50 ರೀ.
1,50,000.
ಹಾಂ,
ಅಲ್ಲಾಗ್ರಿ?
ಕೊಡೋದು 1.20, 1.20.
ಇಲ್ಲ, ಹಲ್ಲಾಗೇನವ್ರಿ?
ಎಲ್ಲ ಕಡೆಯಲ್ಲಿ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಕಡೆಯಕ್ಕೆ ಚೆನ್ನಾಗದ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದ.
ಎರಡು ಕಡೆ ಬರ್ತಾವಣ.
ಕಡೆಯಲ್ನಾಗ ಅಣ್ಣ?
ಕಡೆಯಲ್ಲ ಅಣ್ಣ.
ಬಿಡೋದಣ್ಣ ಫೈನಲ್?
1.26 ಬಿಡೋದಣ್ಣ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ
ರೈತರಣ್ಣ?
ಹಾಂ ಆಯ್ತು ಅಣ್ಣ.
ರೈತರ ಎತ್ಗಳು ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತಣ್ಣ.
ಹೇಳ್ತೀರಾ?
96 32 7 444 25 25.
96 32 7 444 25. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಏ ಒಂದ ಕೊಟ್ಟು ನೋಡ ಸೌಕರ್ಯ ಒಂದು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹೊಸೂರು ರೀ.
ಯಾವೂರು?
ಕೆರೂರು.
ಎತ್ತಿನ ವ್ಯಾಪಾರ ಮಾಡ್ತಾರಣ್ಣ?
ಹ್ಞೂ ರೀ.
ಕೆರೂರು.
ಕೆರೂರು.
ಈ ಜೋಡಿ ಯಾವಣ್ಣ?
ಇವೆರಡು ಜೋಡ್ರಿ.
ಇವು ಎರಡು ಜೋಡಿನಾ?
ಹಾಂ, ಇವೆರಡು ಜೋಡ್ರಿ.
ಓಕೆ. ಇವು ಅಲ್ಲಾಗೇನವ್ರಿ?
ಕಡೆಯಲ್ಲಿ ಅದಾವ ರೀ.
ಕಡೆಯಲ್ನಾಗ ಅದಾವ್ರಿ.
ಹಾಂ, ಚಲೋ ಅದಾವ ರೀ.
ಬೆಳಕ್ ಹೆಂಗದವಣ? ಚಲೋ ಅದಾವ. ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಸೈಡ್ ಅದಾವ ರೀ.
ಹೆಂಗದ ಹಂಗೇನಾ?
ಹ್ಞೂ ರೀ.
ಹೆಂಗದ ಹಂಗೆ ಅಂತ ನೋಡ್ರಿ. ವ್ಯಾಪಾರ ಏನ್ ಹೇಳಿರಣ್ಣ?
1.30 ರೀ.
1,30,000.
ಹಾಂ, ಇಲ್ಲ ರೀ.
ಈ ಜಾತಿ ಕಿಲಾರಿಗಣ್ಣ? ಬಿಡುದಣ್ಣ ಫೈನಲ್?
1.10 ಬಂದ್ರೆ ಕೊಡ್ರಿ.
1,10,000.
ಹಾಂ
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ಒಂಟಿ ಅದ ಅಣ್ಣ?
ಹಾಂ, ವಂಡಿಗೆ ಐತ್ರಿ.
ಇದು ಅಲ್ಲಾಗ್ರಿ?
ಬಾಯ್ ಮಾಡೈತ್ರಿ ಅದ.
ಹೊಸಬಾಯಿ. ಇದು ಗಳಕ್ಕೆ ಹೆಂಗೈತೆ ಅಣ್ಣ?
ಚಲೋ ಐತ್ರಿ.
ಚಲೋ ಐತ್ರಿ.
ಹಾಂ,
ವ್ಯಾಪಾರ ಅಣ್ಣ?
75 ರೀ.
75. ಬಿಡೋದು?
65 ಬಿಡ್ತೇವೆ ರೀ.
65,000.
ಹಾಂ
ಫ್ರೆಂಡ್ಸ್, ಇದು ಒಂಟಿ ಎತ್ತು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳು ಅದಾವ, ನೋಡೋಣ ಬನ್ನಿ. ಇದು ಜೋಡಿ ಅಣ್ಣ?
ಹಾಂ, ಎರಡು ಜೋಡ್ರಿ.
ಈ ಜೋಡಿ ತೋರಿಸ್ತಾ ಇದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಅಲ್ಲಾಗೇನವಣ?
ಒಂದು ಆರಲ್ಲೇ ಕಡೆಲ್ಲ ಐತ್ರಿ.
ಆರಲ್ಲು ಕಡೆಯಲ್ಲು.
ಹಾಂ ಹಾಂ,
ಇವು ಕಿಲಾರಾಗಿ ಬರ್ತಾವಣ? ಹುಡುಕಿ ಚಲೋ ಅದಾವಣ?
ಚಲೋ ಅದಾವ ರೀ.
ರೂಢಿ ಎರಡು ಕಡೆ ಅದಾವ ಒಂದ್ ಕಡೆನಾ?
ಇವು ಎರಡು ಕಡೆ ಅದಾವ ರೀ.
ಎರಡು ಕಡೆ ಬರ್ತಾವಣ.
ಹಾಂ ರೀ, ಸಮಾಧಾನ ಅದ.
ಸಮಾಧಾನ ಅವಣ? ವ್ಯಾಪಾರ ಏನ್ ಹೇಳಿರಣ್ಣ?
ಇವಕ್ಕೆ 1.10 ಹೇಳಿವ್ರಿ.
1,10,000.
ಹಾಂ, 1 ಲಕ್ಷ ಬಂದು ಬಿಡ್ತೇವೆ ರೀ.
ಬಿಡೋದಣ್ಣ ಫೈನಲ್? 1 ಲಕ್ಷ ಬಂದ್ರೆ ಬಿಡ್ತೀರ? 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇಲ್ಲೊಂದ್ ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವಕ್ಕೆ 1.50 ಹೇಳಿವ್ರಿ.
1,50,000.
ಹಾಂ,
ಇವು ಕಿಲಾರಿ ಅಣ್ಣ?
ಇಲ್ಲ ರೀ.
ಇವು ಅಲ್ಲಾಗೇನವ್ರಿ?
ಆರ್ಲೆ ಅದಾವ ರೀ.
ಆರಲ್ಲು. ಆರಲ್ಲು ಅದಾವ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ?
ಚಲೋ ಅದಾವ ರೀ.
ಖಾತ್ರಿ ಕೊಡ್ತೀರಿ?
ಹಾಂ ರೀ,
ಓಕೆ. ರೂಢಿ ಎರಡು ಕಡೆ ಅದಾವ ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದಾವ ರೀ.
ಎರಡು ಕಡೆ ಬರ್ತಾವಣ. ಸಮಾಧಾನ ಅವ.
ಸಮ 1.20 ಬಂದ್ರೆ ಕೊಡಿದ್ರಿ.
ಬಿಡೋದಣ್ಣ ಫೈನಲ್? 1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಷ್ಟೆಲ್ಲ ಎತ್ಕೊ ತೋರಿಸಿದ್ದೀನಿ ನಿಮ್ಗೆ. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ, ಪ್ರದೇಶ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ತೋರಿ.
ಹೇಳ್ರಿ ಮತ್ತೆ ಸರ್.
8867359204.
ಫ್ರೆಂಡ್ಸ್, ಅಮೀನಗಡ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಅಮೀನಗಡ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳ್ದಾವ ನೋಡ್ರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಅಮೀನಗಡ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ನಮ್ಮ ಮಾಂತೇಶಿ.
ಯಾವ್ರು?
ಸುಳಿಬಾಯಿ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಅವಕ್ಕೆ 85 ಹೇಳ್ತೀರಿ.
85,000.
ಹ್ಞೂ.
ಇವು ಜವಾರಿ ಅಣ್ಣ?
ಹ್ಞೂ, ಜವಾರಿ.
ಅಲ್ಲ ಹೊಸಬಾಯಿ ರೀ?
ಹ್ಞೂ, ಹೊಸಬಾಯಿ ರೀ.
ಓಕೆ. ಗಳಕ್ಕೆಲ್ಲ ಹೆಂಗದಾವ್ರಿ?
ಗಳಕ್ ಚಲೋ ಅದ ರೀ.
ಚಲೋ ಅದಾವ. ಖಾತ್ರಿ ಕೊಡ್ತೀರಿ?
ಹ್ಞೂ, ಖಾತ್ರಿ ಕೊಡ್ತೀರಿ.
ರೈತರ?
ರೈತ್ರಿ ರೀ.
ವ್ಯಾಪಾರ ಏನ್ ಹೇಳಿರಿ?
ವ್ಯಾಪಾರ 85 ಕೊಡದಾರ, 75 ಕೊಡ್ತೇನೆ.
75ರ ತನಕ ಬಿಡ್ತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹ್ಞೂ, ಏ ಇಲ್ಲ ಅಲ್ಲ, ಹೇಳಿ ಬಿಡ.
99 ರೀ.
ಹಾ.
80 ರೀ.
ಹಾ.
36 ರೀ. 13 ರೀ. 47 ರೀ.
ಓಕೆ.